ಹಲೋ ವೀಕ್ಷಕರೇ, ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ರೆ ಭಾವಿಸ್ತೇನೆ ವೀಕ್ಷಕರೇ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ನಾವು ಯಾವುದೇ ಒಂದು ಕೃಷಿಯನ್ನು ಮಾಡಿದವಾಗ ಒಂದೇ ಬೆಳೆಯ ಮೇಲೆ ನಾವು ಆಧಾರವಾಗಿದ್ದುಕೊಂಡು ಕೃಷಿಯನ್ನು ಮಾಡಿದರೆ ಅದರಲ್ಲಿ ಸ್ವಲ್ಪ ಕಡಿಮೆ ಹಣವನ್ನು ನಾವು ಗಳಿಸ್ಕೊಳ್ಬೇಕಾಗುತ್ತೆ. ಅದೇ ನಾವು ಬೇರೆ ಬೇರೆ ಬೆಳೆಗಳನ್ನು ಇಂಟರ್ ಕ್ರಾಪಿಂಗ್ ಅಥವಾ ಮಿಶ್ರ ಬೆಳೆಯಾಗಿ ಬೆಳ್ಕೊಂಡ್ವಿ ಅಂತ ಹೇಳಿದ್ರೆ ವರ್ಷ ಪೂರ್ತಿ ಪ್ರತಿಯೊಂದು ತಿಂಗಳಿಗೆ ಬೇರೆ ಬೇರೆ ಬೆಳೆಯ ಬೇರೆ ಬೇರೆ ಆದಾಯವನ್ನು ನಾವು ಗಳಿಸ್ಕೊಳ್ಬೋದು. ಪ್ರತಿಯೊಂದು ತಿಂಗಳಿಗೆ ನಾವು ಹಣವನ್ನು ಗಳಿಸ್ಕೊಳ್ಬೋದು ವೀಕ್ಷಕರೇ. ನಮ್ಮ ಕಡೆ ಅಂತೂ ಅಡಿಕೆಯನ್ನು ಬೆಳಿತಾರೆ. ಇದು ಅಡಿಕೆ ವಾರ್ಷಿಕ ಬೆಳೆ, ಬಹುವಾರ್ಷಿಕ ಬೆಳೆ ಇದು. ಇದರಲ್ಲಿ ನಾವು ವರ್ಷಕ್ಕೆ ಒಂದೇ ಬೆಳೆನ ನಾವು ತಕ್ಕೊಳ್ಬೇಕಾಗುತ್ತೆ. ಈಗ ಮಧ್ಯದಲ್ಲಿ ಆ ಜಾಗ ಹಾಗೆ ಖಾಲಿನೇ ಇರುತ್ತೆ. ಹಾಗೂ ಕೂಡ ವರ್ಕ್ ಅಂತೂ ಕೆಲಸವಂತೂ ನಾವು ಅಡಿಕೆ ಗಿಡಗಳಿಗೆ ಮಾಡ್ತಾ ಇರಬೇಕಾಗುತ್ತೆ. ಆದರೆ ಆ ಜಾಗ ಖಾಲಿ ಇರುತ್ತೆ. ಅದೇ ಜಾಗದಲ್ಲಿ ನಾವು ಯಾವುದೇ ಬೇರೆ ಬೇರೆ ಬೆಳೆಗಳನ್ನು ಮಿಶ್ರ ಬೆಳೆಯಾಗಿ ಬೆಳ್ಕೊಂಡು ನಾವು ಕೃಷಿನ ಮಾಡಿದರೆ ವರ್ಷದ ಪ್ರತಿಯೊಂದು ತಿಂಗಳಿಗೆ ನಾವು ಹಣವನ್ನು ಗಳಿಸ್ಕೊಳ್ಬೋದು ವೀಕ್ಷಕರೇ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಅಡಿಕೆ ತೋಟದ ಮಧ್ಯೆ ಯಾವೆಲ್ಲ ಬೆಳೆಗಳನ್ನು ನಾವು ಇಂಟರ್ ಕ್ರಾಪಿಂಗ್ ಅಥವಾ ಮಿಶ್ರ ಬೆಳೆಯಾಗಿ ಬೆಳ್ಕೊಳ್ಬಹುದು ಹಾಗೂ ಉತ್ತಮವಾದಂಥ ಲಾಭವನ್ನು ಗಳಿಸ್ಕೊಳ್ಬಹುದು ಅಂತ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಫಸ್ಟ್ ಆಫ್ ಆಲ್ ನಾವು ನೋಡಬೇಕಾಗುತ್ತೆ, ಯಾವ ಒಂದು ಬೆಳೆಯನ್ನ ಮಿಶ್ರ ಬೆಳೆಯಾಗಿ ಬೆಳ್ಕೊಂಡ್ರೆ ಅಧಿಕ ಒಂದು ಲಾಭ, ಅಧಿಕ ಒಂದು ಹಣವನ್ನು ನಾವು ಗಳಿಸ್ಕೊಳ್ಬಹುದು ಅಂತ ನಾವು ಫೈಂಡ್ ಔಟ್ ಮಾಡಬೇಕಾಗುತ್ತೆ, ನಾವು ಕಂಡುಹಿಡಿಬೇಕಾಗುತ್ತೆ. ಸೊ ಕಾಂತಾರ ಮೂವಿಯಲ್ಲಿ ನೀವು ನೋಡಬಹುದು, ನಮ್ಮ ಒಂದು ದಕ್ಷಿಣ ಭಾರತ, ನಮ್ಮ ಒಂದು ಉತ್ತರ ಕನ್ನಡದಲ್ಲಿ ಒಂದು ಬೆಳೆ ಇರೋದ್ರಿಂದ ಆ ಒಂದು ಸ್ಥಳಕ್ಕೆ ಶಿವನ ಒಂದು ಹೂದೋಟ ಅಂತ ಹೇಳಿದ್ದಾರೆ. ಅದು ಯಾವ ಬೆಳೆಯಪ್ಪ ಅಂತ ಹೇಳಿದ್ರೆ ಸಾಂಬಾರು ಪದಾರ್ಥಗಳು. ಹೌದು ವೀಕ್ಷಕರೇ, ಬ್ರಿಟಿಷರು ನಮ್ಮ ಭಾರತಕ್ಕೆ ಬರಲು ಬರಲಿಕ್ಕೆ ಕಾರಣ ಕೂಡ ಸಾಂಬಾರು ಪದಾರ್ಥಗಳ ಬೆಳೆಯಾಗಿತ್ತು ವೀಕ್ಷಕರೇ. ಸೊ ಹಾಗಾಗಿ ನಾನಾ ರೀತಿಯ ಸಾಂಬಾರು ಪದಾರ್ಥಗಳಿದ್ದಾವೆ. ಆ ಎಲ್ಲ ಪದಾರ್ಥಗಳನ್ನು ನಾವು ಅಡಿಕೆ ಮಧ್ಯದಲ್ಲಿ ಬೆಳೆಸ್ಕೊಳ್ಬೋದು. ಸೊ ಒಂದೊಂದೇ ಬೆಳೆಯ ಬಗ್ಗೆ, ಒಂದೊಂದೇ ಸಾಂಬಾರು ಪದಾರ್ಥದ ಬೆಳೆಯ ಬಗ್ಗೆ, ಅದರ ಒಂದು ತಳಿಯ ಬಗ್ಗೆ, ಅದು ಯಾವ ರೀತಿಯಾಗಿ ನಾಟಿ ಮಾಡಬೇಕು ಅಡಿಕೆ ಗಿಡ ಗಿಡಗಳ ಮಧ್ಯದಲ್ಲಿ ಅಂತ ನಿಮಗೆ ಸಂಪೂರ್ಣವಾಗಿ ಹೇಳ್ತೇನೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಫಸ್ಟ್ ಆಫ್ ಆಲ್ ಸಾಂಬಾರು ಪದಾರ್ಥಗಳ ರಾಣಿ ಎನ್ನುವಂತ ಏನು ಏಲಕ್ಕಿಯನ್ನು ನಾವು ಅಡಿಕೆ ಗಿಡಗಳ ಮಧ್ಯದಲ್ಲಿ ಇಂಟರ್ ಕ್ರಾಪಿಂಗ್ ಆಗಿ ಬೆಳೆಯಬಹುದು. ಇಲ್ಲಿ ನಾವು ಕೂಡ ಒಂದು ಸ್ವಲ್ಪ ಏನು ಏಲಕ್ಕಿ ಗಿಡವನ್ನು ಇಲ್ಲಿ ಬೆಳ್ಕೊಂಡಿದ್ದೇವೆ. ಇದು ಸ್ವಲ್ಪ ಚಿಕ್ಕ ಗಿಡ ಇದೆ, ಇದು ಸ್ವಲ್ಪ ದೊಡ್ಡ ಗಿಡ ಇದೆ. ನೋಡಿ, ಇದರಲ್ಲಿ ಆಲ್ರೆಡಿ ಇಳುವರಿ ಬರ್ತಾ ಇದೆ. ನೋಡಿ, ಅಡಿಕೆ ಒಂದು ವರ್ಷಕ್ಕೆ ನಾವು ಕಾಯಬೇಕು. ಅದರ ಮಧ್ಯದಲ್ಲಿ ನಮಗೆ ಇದರ ಒಂದು ಬೆಳೆ ಕೂಡ ಬರ್ತಾ ಇರುತ್ತೆ. ನಾವು ಇದನ್ನು ಕೂಡ ಮಾರಾಟ ಮಾಡ್ತಾ ಇರ್ತೇವೆ. ಇದು ಏಲಕ್ಕಿ ನೋಡಿ, ಏಲಕ್ಕಿಯಲ್ಲಿ ನಾನಾ ರೀತಿ ತಳಿಗಳಿದಾವೆ. ಅದರಲ್ಲಿ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂಥ ತಳಿ ತುಂಬಾ ಉತ್ತಮವಾದಂಥ ತಳಿ. ನಾವು ಕರ್ನಾಟಕದ ಯಾವುದೇ ಭಾಗದಲ್ಲಿ ಇದನ್ನ ಸಲೀಸಾಗಿ ಬೆಳ್ಕೊಳ್ಬೋದು. ಇದನ್ನ ಕರ್ನಾಟಕದ ರೈತರಿಗಾಗಿ ಸಂಶೋಧನೆ ಮಾಡಿ ಕಂಡು ಹಿಡಿದಿರುವಂತ ಒಂದು ತಳಿ ನೆಲ್ಯಾಣಿ ಗ್ರೀನ್ ಗೋಲ್ಡು. ಇದರ ಒಂದು ನಾಟಿಯನ್ನು ನಾವು ಯಾವ ರೀತಿಯಾಗಿ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ತುಂಬಾ ಜನರು ಏನ್ ಮಾಡ್ತಾರೆ, ಪ್ರತಿಯೊಂದು ಅಡಿಕೆ, ಪ್ರತಿ ಎರಡು ಗಿಡಗಳ ಅಡಿಕೆಗಳ ಮಧ್ಯದಲ್ಲಿ ಒಂದು ಗಿಡ, ಮತ್ತೆ ಎರಡು ಗಿಡಗಳ ಮಧ್ಯದಲ್ಲಿ ಒಂದು ಗಿಡ ನೆಟ್ಕೊಂತ ಹೋಗ್ತಾರೆ. ಈ ರೀತಿಯಾಗಿ ಮಾಡಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಅಡಿಕೆ ಗಿಡಗಳ ಒಂದು ಕೊಯ್ಲು ಮಾಡುವಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಈ ಈ ಏಲಕ್ಕಿ ಗಿಡಗಳು ಸ್ವಲ್ಪ ಹಬ್ಬಿಕೊಂಡು ಬೆಳೆಯುತ್ತೆ. ಸೊ ಆ ಕಾರಣದಿಂದ ನಿಮಗೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅಡಿಕೆ ಕೊಯ್ಲು ಮಾಡಲಿಕ್ಕೆ ತೊಂದರೆ ಆಗ್ಬೋದು, ಅಥವಾ ಅಡಿಕೆ ತೋಟದ ಮಧ್ಯದಲ್ಲಿ ಕೂಡ ನಿಮಗೆ ಓಡಾಡಲಿಕ್ಕೆ ಓಡಾಡಲಿಕ್ಕೆ ತೊಂದರೆ ಆಗ್ಬೋದು. ಸೊ ನೀವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಎರಡು ಗಿಡಗಳ ಮಧ್ಯದಲ್ಲಿ ನೀವು ನಾಟಿನ ಮಾಡಿದಿರಾ, ನೆಕ್ಸ್ಟ್ ಎರಡು ಗಿಡಗಳ ಮಧ್ಯೆ ಜಾಗ ಹಾಗೆ ಖಾಲಿ ಬಿಡಿ. ಅದರ ನೆಕ್ಸ್ಟಿನ ಗಿಡಗಳ ಎರಡು ಗಿಡಗಳ ಮಧ್ಯದಲ್ಲಿ ನೀವು ಈ ರೀತಿಯಾಗಿ ನಾಟಿ ಮಾಡಿ. ಈ ರೀತಿಯೂ ಕೂಡ ಅದೇ ರೀತಿಯಾಗಿ ಎರಡೆರಡು ಗಿಡ ಬಿಟ್ಟು ಒಂದೊಂದು ಸಾಲುಗಳಲ್ಲಿ ನೀವು ನಾಟಿ ಮಾಡ್ಕೊತಾ ಹೋದರೆ ಇದರಲ್ಲಿ ಉತ್ತಮವಾದಂಥ ಒಂದು ಲಾಭವನ್ನು ಪಡ್ಕೋಬೋದು. ಉತ್ತಮವಾದ ತಳಿ ನಾನು ನಿಮಗೆ ಹೇಳಿದ್ದೇನೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅನ್ನುವಂಥ ಒಂದು ತಳಿ ವೀಕ್ಷಕರೇ. ಇವಾಗ ನೆಕ್ಸ್ಟು ನಾವು ಇನ್ನೊಂದು ಇದರಲ್ಲಿ ಸಾಂಬಾರು ಪದಾರ್ಥವನ್ನು ನಾವು ಇದರಲ್ಲಿ ನಾಟಿ ಮಾಡಬಹುದು. ಅದ್ಯಾವುದಪ್ಪ ಅಂತ ಹೇಳಿದ್ರೆ ಕಾಳು ಮೆಣಸು. ಹೌದು ವೀಕ್ಷಕರೇ, ಕಾಳು ಮೆಣಸಿಗೂ ಕೂಡ ಯಾವತ್ತೂ ಮಾರ್ಕೆಟ್ ಡೌನ್ ಆಗೋದಿಲ್ಲ. ಇದು ಒಂದು ಸಾಂಬಾರು ಪದಾರ್ಥದ ಬೆಳೆ ಆಗಿರೋದ್ರಿಂದ, ಹಾಗೆ ಕೂಡ ಇದು ಒಂದು ಆಯುರ್ವೇದಿಕ್ ಔಷಧಿಗಳಲ್ಲಿ ಕೂಡ ಇದನ್ನು ಬಳಸೋದ್ರಿಂದ ಇದಕ್ಕೆ ಯಾವತ್ತೂ ಬೇಡಿಕೆ ಹಾಗೂ ಬೆಲೆ ತುಂಬ ಜಾಸ್ತಿ ಇರುತ್ತೆ. ಇಲ್ಲಿ ನೋಡಿ ನೋಡಿ ವೀಕ್ಷಕರೇ, ಅಡಿಕೆ ಗಿಡಗಳ ಮೇಲೆ ನಾವು ಕಾಳು ಮೆಣಸಿನ ಬಳ್ಳಿಯನ್ನು ಕೂಡ ಹಬ್ಬಿಸಿ ಬಿಡಬಹುದು. ಕೆಲವೊಬ್ರು ಹೇಳ್ತಾರೆ ಅಡಿಕೆ ಗಿಡಗಳ ಮಧ್ಯೆ ಮೇಲೆ ಕಾಳು ಮೆಣಸನ್ನು ಹಬ್ಬಿಸಿಕೊಟ್ರೆ ಅಡಿಕೆ ಗಿಡಗಳ ಒಂದು ಕೊಯ್ಲು ಅಥವಾ ಇಳುವರಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಫೇಕ್ ನ್ಯೂಸು. ನಾವು ಪ್ರಯೋಗ ಮಾಡಿ ನೋಡಿದ್ದೇವೆ, ನಮಗೆ ಅಡಿಕೆ ಗಿಡಗಳ ಒಂದು ಕೊಯ್ಲಿನಲ್ಲಿ ಅಥವಾ ಫಸಲಲ್ಲಿ ಯಾವುದೊಂದು ಡಿಫ್ರೆನ್ಸ್ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಇಲ್ಲಿ ಕಾಳು ಮೆಣಸುಗಳು ಕೂಡ ಹಿಡಿದಿದ್ದಾವೆ. ಅದಕ್ಕೆ ಗೊಂಚ ಈ ಒಂದು ಅಡಿಕೆ ಗಿಡಕ್ಕೂ ಕೂಡ ಗೊಂಚಲು ತುಂಬ ಚೆನ್ನಾಗಿ ಬಿಟ್ಟಿದೆ ವೀಕ್ಷಕರೇ. ಈ ಒಂದು ಕಾಳು ಮೆಣಸಿಗೆ ಉತ್ತಮ ಒಂದು ತಳಿ ಯಾವ್ದಪ್ಪ ಅಂತ ಹೇಳಿದ್ರೆ, ಇತ್ತೀಚೆಗೆ ಒಂದು ಸಂಶೋಧನೆ ಮಾಡಿದ್ದಾರೆ, I I S R Chandra ಅನ್ನುವಂಥ ಒಂದು ಇದ್ರ ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಕೂಡ ಕುರಿಮಲೆ ಅನ್ನುವಂಥ ಒಂದು ಕಾಳು ಮೆಣಸಿನ ತಳಿಯನ್ನು ಬಿಡುಗಡೆ ಮಾಡಿದ್ದಾರೆ. ನೋಡಿ ಇದರಲ್ಲಿ ಯಾವ ರೀತಿಯಾಗಿ ಕಾಳು ಮೆಣಸು ಹಿಡಿದಿದೆ, ಒಳ್ಳೆ ರೀತಿಯಾಗಿ ಇದರಲ್ಲಿ ಕಾಳು ಮೆಣಸು ಹಿಡಿದಿದೆ. ಈ ರೀತಿ ಗೊಂಚಲು ಗೊಂಚಲಾಗಿ ಬಿಡುತ್ತೆ. ಇದರ ನಾಟಿ ಕೂಡ ನೀವು ಮಾಡಬಹುದು ವೀಕ್ಷಕರೇ. ಇನ್ನೊಂದು ಸಾಂಬಾರು ಪದಾರ್ಥದ ಬೆಳೆಯ ಒಂದು ಕೃಷಿಯ ಬಗ್ಗೆ ನಾವು ನಾನು ಮಾಹಿತಿ ಕೊಡ್ತೇನೆ. ಅದು ಯಾವ್ದಪ್ಪ ಅಂತ ಹೇಳಿದ್ರೆ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಯೂಸ್ ಆಗುವಂಥ ಲವಂಗದ ಕೃಷಿಯ ಬಗ್ಗೆ ಮಾಹಿತಿ. ಬನ್ನಿ. ಕಾಳು ಮೆಣಸಿನ ಬಗ್ಗೆ ಇನ್ನೊಂದು ಮಾಹಿತಿಯನ್ನು ಹೇಳೋದು ನಾನು ಮರೆತು ಬಿಟ್ಟೆ. ನೀವು ಪ್ರತಿಯೊಂದು ಗಿಡದ ಮೇಲೂ ಕೂಡ ಇದನ್ನು ಹಬ್ಬಿಸಿಕೊಡ್ಬೋದು, ಅಥವಾ ಒಂದು ಗಿಡ ಬಿಟ್ಟು ಇನ್ನೊಂದು ಗಿಡದ ಮೇಲೆ, ಮತ್ತೆ ಒಂದು ಗಿಡ ಬಿಟ್ಟು ಮತ್ತೊಂದು ಗಿಡದ ಮೇಲೆ ನೀವು ಹಬ್ಬಿಸಿಕೊಡ್ಬೋದು. ಆದರೆ ಒಂದು ಹನ್ನೆರಡು ಹದಿನೈದು ಮೀಟ್ರಷ್ಟು ಮೇಲ್ಗಡೆ ಹೋದ ನಂತರ, ಸಾರಿ ಮೀಟರ್ ಅಲ್ಲ, ಒಂದು ಹನ್ನೆರಡು ಹದಿನೈದು ಅಡಿಯಷ್ಟು ಮೇಲ್ಗಡೆ ಹೋದ ನಂತರ ಮತ್ತೆ ನೀವು ಬಿಡಿಸಿ ಅದನ್ನು ಕೆಳಗಡೆ ಕೊಡಬೇಕಾಗುತ್ತೆ. ಮತ್ತೆ ಕೆಳಗಡೆ ಬಂದು ಮತ್ತೆ ಮೇಲ್ಗಡೆ ನೀವು ಈ ರೀತಿಯಾಗಿ ಹಬ್ಬಿಸಿ ಕೊಟ್ಟರೆ ಅದರಲ್ಲಿ ಉತ್ತಮ ಇಳುವರಿ ನೀವು ಪಡ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಯಾವುದಪ್ಪ ಅಂತ ಹೇಳಿದ್ರೆ ನೋಡಿ, ನಮ್ಮದು ಲವಂಗದ ಗಿಡ. ಇಲ್ಲಿ ನೋಡಿ, ಲವಂಗ ಇಲ್ಲಿ ಆಲ್ರೆಡಿ ಬಿಡ್ತಾ ಇದೆ. ಇದಕ್ಕೆ ನೋಡಿ, ಅಡಿಕೆ ಕೊಯ್ಲಿಗೆ ಇನ್ನೂ ಸ್ವಲ್ಪ ಟೈಮ್ ಇದೆ ನಮ್ಮದು. ಅಷ್ಟರೊಳಗೆ ನಮಗೆ ಏನು ಏಲಕ್ಕಿಯ ಒಂದು ಕಟಾವನ್ನು ನಾವು ಮಾಡ್ತಾ ಇದ್ದೇವೆ. ಏಲಕ್ಕಿ ಕಟಾವು ಮಾಡಿ ಆಗ್ತಾ ಆಗ್ತಾ ಇದ್ದಂಗೆ ನಮಗೆ ಈ ಲವಂಗ ಬಂದ್ಬಿಡುತ್ತೆ. ಈ ಲವಂಗವನ್ನು ನಾವು ಕಟಾವು ಮಾಡಿ ಮಾರಾಟ ಮಾಡ್ತೇವೆ ವೀಕ್ಷಕರೇ. ಈ ರೀತಿಯಾಗಿ ವರ್ಷ ಪೂರ್ತಿ ನಾವು ಬೇರೆ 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 ಬೆಳೆಯ ಬೇರೆ ಬೇರೆ ಆದಾಯವನ್ನು, ಹಣವನ್ನು ನಾವು ಗಳಿಸ್ಕೊಳ್ತಾ ಇರ್ತೇವೆ. ಇಲ್ಲಿ ನೋಡಿ, ಇದು ಲವಂಗದ ಗಿಡ. ಈ ಲವಂಗದ ಗಿಡವನ್ನು ಕೂಡ ನೀವು ನಾಟಿ ಮಾಡಿಕೊಂಡು ಇದರಲ್ಲಿ ಉತ್ತಮವಾದಂಥ ಇಳುವರಿ, ಉತ್ತಮವಾದಂಥ ಹಣವನ್ನು ನೀವು ಗಳಿಸ್ಕೊಳ್ಬೋದು. ಇದನ್ನ ಯಾವ ರೀತಿಯಾಗಿ ನಾಟಿ ಮಾಡಬೇಕು, ಎಷ್ಟು ಗಿಡಗಳ ಮಧ್ಯದಲ್ಲಿ ನಾಟಿ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಎರಡು ಗಿಡಗಳ ಮಧ್ಯದಲ್ಲಿ ಒಂದು ಗಿಡವನ್ನು ನಾಟಿ ಮಾಡಬೇಕು. ಮತ್ತು ನೆಕ್ಸ್ಟ್ ಸಾಲು ಹಾಗೆ ಬಿಡಬೇಕು, ಅದರ ನೆಕ್ಸ್ಟ್ ಸಾಲು ಕೂಡ ಹಾಗೆ ಬಿಡಬೇಕು. ಅದರ ಮುಂದಿನ ಸಾಲು ಅಂದರೆ ಎರಡು ಮಧ್ಯದಲ್ಲಿ ಎರಡು ಸಾಲು ಹಾಗೆ ಬಿಟ್ಟು ಮೂರನೇ ಸಾಲಿಗೆ ನಾವು ನಾಟಿಯನ್ನು ಮಾಡಿದರೆ ಇದರಲ್ಲಿ ಉತ್ತಮವಾದ ಇಳುವರಿ ನಾವು ಪಡ್ಕೊಳ್ಬೋದು, ಹಾಗೆ ಕೂಡ ಉತ್ತಮವಾಗಿ ನಿರ್ವಹಣೆ ಕೂಡ ಮಾಡ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಈ ಒಂದು ಲವಂಗದ ಗಿಡ ಸ್ವಲ್ಪ ಮರವಾಗಿ ಬೆಳೆಯುವಂಥ ಗಿಡ. ಸೊ ಅದಕ್ಕೆ ಗ್ಯಾಪಿಂಗ್ ಕೂಡ ಜಾಸ್ತಿ ಆಗಿಡಬೇಕು ನೀವು ಈ ರೀತಿಯಾಗಿ. ಈ ಸೈಡು ಕೂಡ ಒಂದೊಂದು, ಈ ಸೈಡು ಕೂಡ ನೀವು ಮೂರು ಮೂರು ಸಾಲಿಗೆ ಒಂದೊಂದು ಗಿಡ ನೆಡಬೇಕು. ಈ ಸೈಡು ಕೂಡ ಮೂರು ಮೂರು ಸಾಲಿಗೆ ಒಂದೊಂದು ಗಿಡವನ್ನು ನೆಟ್ಟಿ ನಾಟಿ ಮಾಡಿದ್ರೆ ಇದರಲ್ಲೂ ಕೂಡ ಇಳುವರಿನ ತುಂಬ ಚೆನ್ನಾಗಿ ಗಳಿಸ್ಕೋಬಹುದು. ಈಗ ನಾನು ನಿಮಗೆ ಹೇಳಾಯ್ತು, ಏಲಕ್ಕಿ ಬಗ್ಗೆ ಹೇಳಾಯ್ತು, ಲವಂಗದ ಬಗ್ಗೆ ಹೇಳಾಯ್ತು, ಹಾಗೆ ಕೂಡ ಕಾಳು ಮೆಣಸಿನ ಬಗ್ಗೆ ಹೇಳಾಯ್ತು. ಈಗ ಇನ್ನೊಂದು ಸಾಂಬಾರು ಪದಾರ್ಥವನ್ನು ಕೂಡ ಇದರಲ್ಲಿ ನಾವು ನಾಟಿ ಮಾಡಬಹುದು. ಅದು ಯಾವ್ದಪ್ಪ ಅಂತ ಹೇಳಿದ್ರೆ ಚಕ್ಕೆ ಅಥವಾ ದಾಲ್ಚಿ ಅಂತ ನಾವೇನು ಹೇಳ್ತೇವೆ, ಅದರ ಒಂದು ನಾಟಿಯನ್ನು ನಾವು ಮಾಡಬಹುದು. ಅದನ್ನ ಏನು ಮಾಡಬೇಕು, ಈ ರೀತಿಯಾಗಿ ಬೌಂಡ್ರಿ ಏನಿರುತ್ತೆ, ಬೌಂಡ್ರಿ ಉದ್ದಕ್ಕೆ ನಾವು ನಾಟಿ ಮಾಡ್ಬೋದು. ಉದ್ದಕ್ಕೆ ನಾಟಿ ಮಾಡಿದ್ರೆ ಅದಕ್ಕೆ ನೀರಿನ ಅವಶ್ಯಕತೆನೇ ಇಲ್ಲ ವೀಕ್ಷಕರೇ. ಫಸ್ಟ್ ಸ್ಟಾರ್ಟಿಂಗ್ ಮುಂಗಾರಿನಲ್ಲಿ ನೀವು ಅದನ್ನು ನಾಟಿ ಮಾಡಿ ಬಿಟ್ಟರೆ ಅದು ನಿಮಗೆ ಮುನ್ ಮುಂದೆ ನಿಮಗೆ ಅದಕ್ಕೆ ನೀರು ಹಾಕಲಿಲ್ಲ ಅಂದ್ರೂ ಕೂಡ ಅದರಲ್ಲಿ ನೀವು ಇಳುವರಿನ ಪಡ್ಕೊಳ್ಬೋದು, ಅದರಲ್ಲಿ ಕೂಡ ನೀವು ಹಣವನ್ನು ಪಡ್ಕೊಳ್ಬೋದು. ಈ ರೀತಿಯಾಗಿ ನಾವು ನಾನಾ ರೀತಿಯ ಒಂದು ಬೆಳೆಗಳನ್ನು ಅಡಿಕೆ ಗಿಡಗಳ ಮಧ್ಯದಲ್ಲಿ ಆಗಲಿ ಅಥವಾ ಯಾವುದೇ ಒಂದು ಬಹುವಾರ್ಷಿಕ ಬೆಳೆಗಳ ಮಧ್ಯದಲ್ಲಿ ಹಾಕಿದರೆ ಪ್ರತಿಯೊಂದು ತಿಂಗಳಿಗೆ ಬೇರೆ ಬೇರೆ ಒಂದು ಬೆಳೆಯ ಹಣವನ್ನು ನಾವು ಪಡ್ಕೊಳ್ಬೋದಾಗಿದೆ. ಇವಿಷ್ಟಾಯಿತು ವೀಕ್ಷಕರೇ, ಸಾಂಬಾರು ಪದಾರ್ಥಗಳನ್ನು ನಾವು ಇದರಲ್ಲಿ ಬೆಳೆಸ್ಕೊಳ್ಬೋದು. ಸ ಇಷ್ಟು ಬಿಟ್ಟು ಮತ್ತು ಜಾಯಿಕಾಯಿ ಇದೆ, ಸಾರು ಸಾಂಬಾರು ಇದೆ, ಇನ್ನು ನಾನಾ ರೀತಿಯ ಸಾಂಬಾರು ಪದಾರ್ಥಗಳಿದ್ದಾವೆ, ಅದನ್ನು ಕೂಡ ನಾವು ಇದರಲ್ಲಿ ನಾಟಿ ಮಾಡ್ಕೊಳ್ಬೋದು. ಇದಿಷ್ಟು ಸಾಂಬಾರು ಪದಾರ್ಥಗಳಾಯಿತು. ಸಾಂಬಾರು ಪದಾರ್ಥಗಳನ್ನು ಬಿಟ್ಟು ಬೇರೆ ಒಂದು ಬೇರೆ ಬೇರೆ ಬೆಳೆಗಳನ್ನು ಕೂಡ ನಾವು ಇದರಲ್ಲಿ ನಾಟಿ ಮಾಡ್ಬೋದು. ಉದಾಹರಣೆಗೆ ಕಾಫಿ ಕೂಡ ನಾವು ನಾಟಿ ಮಾಡ್ಬೋದಾಗಿದೆ, ಮತ್ತು ಬಾಳೆಹಣ್ಣು ಅದನ್ನು ಕೂಡ ನಾವು ನಾಟಿ ಮಾಡ್ಬೋದು. ಇನ್ನು ಹಲವಾರು ರೀತಿಯದು ಇದ್ದಾವೆ. ನಿಮ್ಮ ಒಂದು ಮಾರ್ಕೆಟಲ್ಲಿ ಯಾವುದಕ್ಕೆ ಬೇಡಿಕೆ, ಯಾವುದಕ್ಕೆ ಬೆಲೆ ತುಂಬ ಜಾಸ್ತಿ ಇದೆ, ಆ ಪ್ರಕಾರ ನೀವು ಬೆಳೆಗಳನ್ನು ಇದರಲ್ಲಿ ನಾಟಿ ಮಾಡಿಕೊಂಡು ಉತ್ತಮವಾದಂಥ ಒಂದು ಆದಾಯವನ್ನು ಗಳಿಸ್ಕೋಬೋದು. ಆದರೆ ಸಾಂಬಾರು ಪದಾರ್ಥಗಳು ನಾವು ನಾವು ಹೇಳಿದಿಷ್ಟು ಸಾಂಬಾರು ಪದಾರ್ಥಗಳಲ್ಲಿ ಎಲ್ಲ ರೀತಿಯ ಸಾಂಬಾರು ಪದಾರ್ಥಗಳ ಸ್ವಲ್ಪ ಸ್ವಲ್ಪ ಗಿಡವನ್ನು ನೀವು ಅದರಲ್ಲಿ ಬೆಳೆಸ್ಕೊಂಡ್ರೆ ಪ್ರತಿಯೊಂದು ತಿಂಗಳಿಗೆ ಸ್ವಲ್ಪ ಸ್ವಲ್ಪ ಆದಾಯ, ಸ್ವಲ್ಪ ಸ್ವಲ್ಪ ಹಣವನ್ನು ನೀವು ಗಳಿಸ್ಕೊಳ್ಬೋದು ವೀಕ್ಷಕರೇ. ಹಾಗಾದರೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದಂತ ಭಾವಿಸ್ತೇನೆ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.